ಹೊಸದೊಂದು ಅಪ್ಡೇಟ್ಗೆ ಸ್ವಾಗತ. ನೋಡ್ತಾ ಇರ್ಬೋದು, ವಿನಾಯಕ ಮತ್ತೆ ಜಯಂತ್ ಆನೆ ನನಿಯಾಲ Elephant camp ಇಂದ ಪಳಮನಿ Elephant ಕ್ಯಾಂಪ್ಗೆ ಬಂದಿರುವಂತಹ ಒಂದು ದೃಶ್ಯಾವಳಿಗಳು ಲಾರಿಯಿಂದ ಕೂಡ ಕೆಳಗಡೆ ಇಳೀತವೆ. ಸೊ ಈ ಒಂದು ಆನೆಗಳು ಬಂದೆ ಇವತ್ತಿಗೆ ಒಂದು 2-3 ದಿವಸಗಳಾಗಿದೆ. ತುಂಬಾ ಚೆನ್ನಾಗಿ ಎಂಟ್ರಿಯನ್ನು ಸಹ ಮಾಡ್ಕೋತಾರೆ, ಪೂಜೆಯನ್ನು ಸಹ ಸಲ್ಲಿಸ್ತಾರೆ ಆನೆಗಳಿಗೆ. ಜೊತೆಗೆ ನಿನ್ನೆ ವಿಶ್ವ ಪರಿಸರದ ದಿವಸವೂ ಕೂಡ ಅಷ್ಟೇ ಚೆನ್ನಾಗಿ ಅಲ್ಲಿ ಒಂದು ಗಿಡಗಳನ್ನ ನೆಡುವ ಮೂಲಕ ಉನ್ನತವಾದಂತಹ ಕ್ಯಾಂಪ್ ಬೆಳವಣಿಗೆ ಬಗ್ಗೆ ಸಹ ಮಾತನಾಡ್ತಾರೆ. ಪಳಮನೀರ್ Elephant camp ಒಂದು ದೊಡ್ಡದಾಗಿರುವಂತಹ ಒಂದು ಕ್ಯಾಂಪ್ ಅದಾಗಿರೋದು. ಸುಮಾರು ಒಂದು 35ರಿಂದ 40 ಎಕರೆ ವಿಸ್ತಾರದಲ್ಲಿ ಈ ಒಂದು ಕ್ಯಾಂಪ್ ಅನ್ನ ಮಾಡ್ತಿದ್ದಾರೆ ಅಂತೆ. ಉತ್ತಮವಾದಂತಹ ಫೆಸಿಲಿಟೀಸ್ ಆಸ್ it is ನೋಡ್ತಿರ್ಬೋದು. ದುಬಾರಿಯೇ ನೋಡ್ದಂಗ ಆಗುತ್ತೆ, ದುಬಾರಿ ವೈಬ್ಸ್ ಫೀಲ್ ಕೂಡ ಬರುತ್ತೆ. ಯಾಕೆಂದ್ರೆ ಅಲ್ಲಿರುವಂತ ಅಂದ್ರೆ ಆಂಧ್ರದಲ್ಲಿರುವಂತ ಮಾವುತರು ದುಬಾರಿಗೆ ಬಂದು ಸುಮಾರು ಒಂದು 2 ತಿಂಗಳು ಅಲ್ಲೇ ಇದ್ದು ಆನೆಗಳ ಜೊತೆ ಟ್ರೈನಿಂಗ್ ಅನ್ನ ಸಹ ಪಡ್ಕೊಂಡು ಹೋಗಿರ್ತಾರೆ. ನಂತರದಲ್ಲಿ ಸರ್ಕಾರ ಜೊತೆ ಮಾತುಕತೆ ಆಡಿ ಪವನ್ ಕಲ್ಯಾಣ್ ಅವರು 4 ಆನೆಗಳನ್ನ ಕರ್ನಾಟಕದಿಂದ ಆಂಧ್ರಕ್ಕೆ ಕರೆಸ್ಕೋತಾರೆ. ನನಿಯಾಲ ಕ್ಯಾಂಪ್ ನಲ್ಲಿದ್ದಂತ ವಿನಾಯಕ ಜಯಂತ ಆನೆ ಕೂಡ ಈಗ ಸದ್ಯದ ಮಟ್ಟಿಗೆ ಟೆಂಪ್ರವರಿ ಬೇಸಿಸ್ ಅಂತೆ 2 ಆನೆಗಳು. ಯಾಕಂದ್ರೆ ಈ ಆನೆಗಳು ಸೀನಿಯರ್ ಮೋಸ್ಟ್ ಮತ್ತೆ ಸಾಕಷ್ಟು ಕುಮ್ಕಿ ಕಾರ್ಯಾಚರಣೆಯಲ್ಲೂ ಕೂಡ ಕಾಡಾನೆಗಳನ್ನು ಓಡಿಸುವಂತ ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗಿರುವಂತ ಎಕ್ಸ್ಪೀರಿಯನ್ಸ್ 2 ಆನೆಗಳಿಗೆ. ಸೊ ಹಾಗಾಗಿ ಈ ಆನೆಗಳು ಈಗ ಸದ್ಯಕ್ಕೆ ಪಳಮನಿ Elephant ಕ್ಯಾಂಪ್ಗೆ ಬಂದಿದ್ದು 4 ಆನೆಗಳ ಜೊತೆ ಕೂಡ ಇದಾವೆ. ಇನ್ನು ನಮ್ಮ ಕೃಷ್ಣ, ದೇವ, ರಂಜನ್ ಮತ್ತೆ ಜೂನಿಯರ್ Abhimanyu ಆನೆ ಕೂಡ ತುಂಬಾನೇ ಚೆನ್ನಾಗಿದೆ. ಬಿಸಿಲು ಜಾಸ್ತಿ ಅನ್ನೋದೊಂದು ಬಿಟ್ರೆ ಬೇರೆ ಎಲ್ಲಾ ಒಂದು ಫೆಸಿಲಿಟೀಸ್ ಕೂಡ ತುಂಬಾನೇ ಚೆನ್ನಾಗಿದೆ, ಚೆನ್ನಾಗಿ ಒಕ್ಕೊಂಡಿದಾವೆ. ದುಬಾರೆ ಸೇಮ್ ಇನ್ಫ್ರಾಸ್ಟ್ರಕ್ಚರ್ ಅಂತಾನೆ ಹೇಳ್ಬೋದು. ಅಲ್ಲಿ ಯಾವ ರೀತಿ ಇತ್ತು ಸರ್ಕಲ್, ಅದೇ ರೀತಿ ಪಳಮನೀರ್ Elephant ಕ್ಯಾಂಪ್ ನಲ್ಲೂ ಸಹ ಸರ್ಕಲ್ ಅನ್ನ ನಿರ್ಮಿಸಿದ್ದಾರೆ. ಸೊ ಆನೆಗಳನ್ನ ಅಲ್ಲೇ ಪ್ರದರ್ಶನಕ್ಕೆ ಅಂತಂದ್ರೆ ವಿಸಿಟರ್ಸ್ ಕೂಡ ಈಗ ಬರೋಕ್ಕೆ ಅಫಿಷಿಯಲ್ ಆಗಿ ಕೂಡ ಡಿಕ್ಲೇರ್ ಮಾಡ್ತಾರೆ. ಇಲ್ಲಿ ಇದು ಸೇಮ್ ದುಬಾರಿ Elephant camp ತರ ವಿಸಿಟರ್ಸ್ ಕೂಡ ಬರ್ಬೋದು. ನನಿಯಾಲ Elephant ಕ್ಯಾಂಪ್ ಇಂದ ವಿನಾಯಕ ಮತ್ತೆ ಜಯಂತ್ ಆನೆಯನ್ನು ಕೂಡ ಕರ್ಸ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ವಿನಾಯಕ ಆನೆ ತುಂಬಾನೇ ಚೆನ್ನಾಗಿರುವಂತ ಆನೆ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತು ವಿನಾಯಕ ಮತ್ತೆ ಜಯಂತ್ ಸಿಕ್ಕಾಪಟ್ಟೆ ಒಂದು ಒಳ್ಳೆ ಆನೆ ಮತ್ತೆ ಒಳ್ಳೆ ಫಿಸಿಕ್ ಇರುವಂತ ಆನೆ, ಡೇರಿಂಗ್ ಆನೆ ಅಂತಾನೂ ಕೂಡ ಹೇಳ್ಬೋದು. ಯಾಕೆಂದ್ರೆ ಈ ಆನೆಗಳು ಕೂಡ ಕಾರ್ಯಾಚರಣೆ ಅಂದ್ರೆ ಕಾಡಾನೆಗಳನ್ನ ಓಡಿಸುವಂತ ಕಾರ್ಯಾಚರಣೆಗಳೆಲ್ಲ ಭಾಗಿಯಾಗಿದೆ. ಮತ್ತೆ ಒಂದು ಕಮಾಂಡ್ ಇದೆಯಲ್ಲ, ನಿಜಕ್ಕೂ ಕೂಡ ಮಾವುತ ಕೊಡುವಂತ ಕಮಾಂಡ್ ತುಂಬಾ ಸೂಪರ್ ಆಗಿ ಕೇಳ್ತವೆ. ಕೆಲವೊಂದು ಬಾರಿ ಕನ್ನಡದಲ್ಲೂ ಕೂಡ ಕಮಾಂಡ್ ಗಳನ್ನ ಕೊಟ್ಟಂತ ಟೈಮ್ ನಲ್ಲಿ ತುಂಬಾ ಚೆನ್ನಾಗಿ ಒಂದು ವಿನಾಯಕ ರೆಸ್ಪಾಂಡ್ ಮಾಡುತ್ತೆ. ಅದು ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ವಿನಾಯಕನನ್ನ ನೋಡ್ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು. ಸೊ ಈಗ ನೋಡ್ತಾ ಇರ್ಬೋದು, ಒಂದು ಪಳಮನೀರ್ Elephant ಕ್ಯಾಂಪ್ ನಲ್ಲಿ 6 ಆನೆಗಳು ಸದ್ಯಕ್ಕೆ ಇರುವಂತದ್ದು. ತುಂಬಾ ಚೆನ್ನಾಗಿ ಅಲ್ಲಿ ಫೀಡಿಂಗ್ ಆಗಿರ್ಬೋದು. ಸೊ ನೋಡ್ತಾ ಇರ್ಬೋದು, ಈಗ Abhimanyu ಅಂದ್ರೆ ಸಕ್ಕರೆ ಬೈಲಿ ಇದ್ದಂತ ಜೂನಿಯರ್ Abhimanyu, 15 ವರ್ಷದ ಜೂನಿಯರ್ Abhimanyu ಈಗ ಪಳಮನೀರ್ ಕ್ಯಾಂಪ್ ನಲ್ಲಿ ಇರುವಂತದ್ದು. ಎಲ್ಲಾ ಆನೆಗಳು ಕೂಡ ಆರೋಗ್ಯವಾಗಿದೆ, ಚೆನ್ನಾಗಿದಾವೆ. ಫೀಡಿಂಗ್ ಆಗಿರ್ಬೋದು, ಸೊ ಅಲ್ಲೂ ಕೂಡ ಮುದ್ದೆನ ಕೊಡ್ತಾರೆ.
ಮತ್ತೆ ಆನೆಗಳಿಗೆ ಬೇಕಾದಂತ ಸೊಪ್ಪಾಗಿರ್ಬೋದು, ಸೊ ಭತ್ತ ಆಗಿರ್ಬೋದು. ಸೊ ಈ ರೀತಿ ಯಾವ ರೀತಿ ಇಲ್ಲಿ ಕರ್ನಾಟಕದಲ್ಲಿ ಸಾಕ್ತಿದ್ರು ಅಲ್ಲೂ ಕೂಡ ಸಾಕ್ತಿದ್ದಾರೆ. ಯಾಕಂದ್ರೆ ಅವರೇ ಬಂದು ಟ್ರೈನಿಂಗ್ ಅನ್ನ ತಗೊಂಡೋಗಿರೋದು ಆಂಧ್ರ ಮಾವುತರು. ಜೊತೆಗೆ ಅಲ್ಲಿ ಕರ್ನಾಟಕ ಮಾವುತರು ಒಂದು ತಿಂಗಳು ಇದ್ದು ಅವರಿಗೆ ಇನ್ನ ಸ್ವಲ್ಪ ಹೇಳ್ಕೊಟ್ಟು ಮತ್ತೆ ಆನೆ ಆಂಧ್ರ ಮಾವುತರಿಗೆ ಅಡ್ಜಸ್ಟ್ ಆಗ್ಬೇಕು, ಅಲ್ಲಿ ತನಕ ಕರ್ನಾಟಕದ ಮಾವುತರು ಕೂಡ ಅಲ್ಲೇ ಇರ್ತಾರೆ. ನೋಡ್ತಿರ್ಬೋದು ದೇವಾನೆ ದುಬಾರೆಯಿಂದ ಕಳ್ಸಿಕೊಟ್ಟಿದ್ರಲ್ಲ ದೇವಾನೆ, ಅಲ್ಲಿ ಚೆನ್ನಾಗಿದೆ. ಒಂದು ಅದ್ಭುತವಾದಂತ ಕ್ಯಾಂಪ್, ಇನ್ಫ್ರಾಸ್ಟ್ರಕ್ಚರ್ ಸೇಮ್ ದುಬಾರೆ ಫೀಲ್ ಅಂತಾನೆ ಹೇಳ್ಬೋದು. Abhimanyu ಆಗಿರ್ಬೋದು, ಕೃಷ್ಣ ಆನೆ ಸಹ ನೋಡ್ತಾ ಇರ್ಬೋದು. ಕೃಷ್ಣ ಆನೆಯೂ ಕೂಡ ಅಷ್ಟೇನೆ ಒಳ್ಳೆ ಚೆನ್ನಾಗಿರುವಂತ ಆನೆ. ಸಖತ್ತಾಗಿ ಒಂದು ಕ್ಯಾಂಪ್ ಅನ್ನ ರೆಡಿ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಅದೇ ಹೇಳಿದ ಹಾಗೆ 35ರಿಂದ 40 ಎಕರೆ ಅಂತೆ. ಅಲ್ಲೂ ಕೂಡ ಆನೆ ಮತ್ತೆ ಮಾನವ ಸಂಘರ್ಷ ಇರುತ್ತೆ, ಅಲ್ಲೂ ಕೂಡ ಕಾಡಾನೆಗಳಿದಾವೆ. ಆದ ಕಾರಣ ಪವನ್ ಕಲ್ಯಾಣ್ ಅವರು ತುಂಬಾ ಅಂದ್ರೆ ತುಂಬಾನೇ ವರ್ಷಗಳಿಂದ ಈ ಒಂದು ವಿಚಾರವಾಗಿ ಚರ್ಚೆ ಮಾಡ್ತಾನೆ ಇದ್ರು, ನಮಗೂ ಕೂಡ ಆನೆಗಳು ಬೇಕು ಕಳ್ಸ್ಕೊಡಿ ಅಂತ. ಈಗಾಗ್ಲೇ ಅವರಿಗೆ ಅಂದ್ರೆ ಆಂಧ್ರಗೆ ಸಾಕಷ್ಟು ಆನೆಗಳು ಕೂಡ ಕೊಟ್ಟಾಗಿದೆ. ಬಟ್ ಕ್ಯಾಂಪ್ಗೆ ಅಂತ ಈಗ ಸದ್ಯಕ್ಕೆ ಇವರು ಈ ರೀತಿಯ ಒಂದು ಕೇಳಿದ್ದ ಕಾರಣ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟು ವಿಧಾನಸೌಧದ ಮುಂಭಾಗ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿರುವಂತ ಕಾರ್ಯಕ್ರಮವನ್ನ ಮಾಡಿ 4 ಆನೆಗಳನ್ನ ಕಳ್ಸಿಕೊಟ್ಟಿದ್ರು. ಒಟ್ಟು 6 ಆನೆ ಒಪ್ಪಂದ ಆಗಿದ್ದು ಸದ್ಯಕ್ಕೆ 4 ಆನೆಗಳನ್ನ ಕಳ್ಸಿಕೊಟ್ರು. ಆ ಬಳಿಕ ಆಂಧ್ರದಲ್ಲಿದ್ದಂತ ನನಿಯಾಲ ಕ್ಯಾಂಪ್ ಇಂದ 2 ಆನೆಗಳನ್ನ ಕಳ್ಸಿಕೊಡಲಾಗುತ್ತೆ. ಅದುವೇ ಸದ್ಯಕ್ಕೆ ವಿನಾಯಕ ಮತ್ತೆ ಜಯಂತ್ ಹೋಗಿರುವಂತದ್ದು. ಟೆಂಪ್ರವರಿ ಅಂತ ಹೇಳ್ತಾರೆ, ನಿಜಕ್ಕೂ ಕೂಡ ನೋಡ್ಬೇಕು ವಾಪಸ್ ಅದೇನಾದ್ರೂ ನನಿಯಾಲ ಕ್ಯಾಂಪ್ಗೆ ಹೋಗ್ತವ ಅಥವಾ ಪಳಂನೀರಿನಲ್ಲಿ ಇರ್ತವ ಅಂತ ಮುಂಬರುವ ದಿವಸಗಳಲ್ಲಿ ಗೊತ್ತಾಗುತ್ತೆ. ನೋಡ್ತಿರ್ಬೋದು ಫೀಡಿಂಗ್ ಯಾವ ರೀತಿ ಕೊಡ್ತಾರೆ ಅಂತ. ಸೇಮ್ ಆಸ್ it is ಕರ್ನಾಟಕದಲ್ಲಿ ಯಾವ ರೀತಿ ಊಟವನ್ನು ಕೊಡ್ತಾರೆ ಅಲ್ಲೂ ಕೂಡ ಮುದ್ದೆ ಕಲಸಿ ಅವರು ಕೂಡ ಬಾಯಿಗೆ ಇಡ್ತಾರೆ. ಸೊ ಈ ರೀತಿ ಇನ್ನ ಕರ್ನಾಟಕದ ಮಾವುತರು ಅಲ್ಲೇ ಆಂಧ್ರದಲ್ಲೇ ಇದ್ದಾರೆ, ಆನೆಗಳ ಜೊತೆನೇ ಇದ್ದಾರೆ. ಇನ್ನು ಸ್ವಲ್ಪ ಪಳಗಿಸ್ಬೇಕಲ್ಲ, ಟ್ರೈನಿಂಗ್ ಅವಶ್ಯಕತೆ ಜಾಸ್ತಿ ಇರೋದು. ಆದ ಕಾರಣ ನೋಡ್ತಾ ಇರ್ಬೋದು ಯಾವ ರೀತಿ ನಮ್ಮ Abhimanyu ಇದ್ದಾನೆ ಅಂತ. ಎಲ್ರಿಗೂ ಕೂಡ ಇಷ್ಟ ಈ ಒಂದು ಜೂನಿಯರ್ Abhimanyu. ಸಕ್ಕರೆ ಬೈಲ್ಗಂತೂ ಹೋದವರೆಲ್ರಿಗೂ ಕೂಡ ಗೊತ್ತಿರುತ್ತೆ ಜೂನಿಯರ್ Abhimanyu ಯಾವ ರೀತಿ ಆನೆ, ಸಿಕ್ಕಾಪಟ್ಟೆ ಸೂಪರ್ ದಂತ ನೋಡ್ತಿರ್ಬೋದು. ಇನ್ನ ಚಿಕ್ಕ ಏಜ್, 15 ವರ್ಷ 17 ವರ್ಷ ಅಷ್ಟೇನೆ, ಸಖತ್ತಾಗಿರುವಂತ ಆನೆ. ಕೃಷ್ಣ ಮತ್ತೆ Abhimanyu, ಜೂನಿಯರ್ Abhimanyu ಆನೆ ಸಕ್ಕರೆ ಬೈಲಿಂದ ಪಳಮ್ನೀರ್ ಅಂದ್ರೆ ಆಂಧ್ರಗೆ ಕಳಿಸ್ಕೊಟ್ಟಿದ್ದು 2 ಆನೆಗಳನ್ನ ಮಾತ್ರ. ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಆಮೇಲೆ ಅಲ್ಲಿ ಕುಡಿಯುವಂತ ನೀರು, ಆನೆಗೆ ಸ್ನಾನ ಮಾಡಕ್ಕಾಗಿರ್ಬೋದು ವ್ಯವಸ್ಥೆ ಆಗಿರ್ಬೋದು. ಸೊ ಮತ್ತೆ ಆನೆ ಮಾವುತರು ಕಾವಡಿಗೆ ಅಲ್ಲಿ ಉಳ್ಕೊಳಕ್ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಕೂಡ ಕಂಪ್ಲೀಟ್ ಫಾರೆಸ್ಟ್ ಏರಿಯಾ ಆಗಿರುತ್ತೆ. ಮತ್ತೆ ಅಲ್ಲೂ ಕೂಡ ಈಗಾಗಲೇ ಇದಕ್ಕೂ ಮುಂಚೆ ಸಾಕಷ್ಟು ಸಾವು ನೋವುಗಳನ್ನ ಅಲ್ಲಿರುವಂತಹ ಜನರು ಕೂಡ ಎದುರಿಸಿದ್ದಾರೆ. ಆದ ಕಾರಣ ಆನೆಗಳ ಅವಶ್ಯಕತೆ ಇದೆ. ಕುಮ್ಕಿ ಟ್ರೈನ್ಡ್ ಎಲಿಫೆಂಟ್ಸ್ ನಮಗೂ ಬೇಕು ಅಂತ ಪವನ್ ಕಲ್ಯಾಣ್ ಅವರು ಒಂದು ವರ್ಷದ ಹಿಂದೆಯೇ ಇದಕ್ಕೆ ಚರ್ಚೆ ಮಾಡಿ ಬೆಂಗಳೂರಿಗೆ ಬಂದಂತ ಟೈಮಲ್ಲಿ ಮೀಟಿಂಗ್ ಅನ್ನ ಸಹ ಮಾಡಿರ್ತಾರೆ. ಇದು ಒಂದು ವರ್ಷದ ಚರ್ಚೆ, ಕೊಡ್ತಾರೋ ಇಲ್ವೋ ಅಂತ ಎಲ್ರಿಗೂ ಕೂಡ ಒಂದು ಕುತೂಹಲವೂ ಕೂಡ ಇತ್ತು, ಕನ್ಫ್ಯೂಷನ್ಗಳು ಕೂಡ ಇತ್ತು. ಅದೇ ಕಾರಣ ಲಾಸ್ಟ್ ಒಂದು 15-20 ಡೇಸ್ ಬ್ಯಾಕ್ ದೊಡ್ಡದಾಗಿರುವಂತ ಒಂದು ಫಂಕ್ಷನ್ ಮಾಡಿ ಅಫಿಷಿಯಲ್ ಆಗಿ ಆಂಧ್ರದವರಿಗೆ ಆನೆಗಳನ್ನ ಹಸ್ತಾಂತರ ಮಾಡುವ ಮೂಲಕ ಡಿಕ್ಲೇರ್ ಮಾಡ್ತಾರೆ, ನಾವು ಆನೆಗಳನ್ನ ಕೊಡ್ತಾ ಇದೀವಿ ಅಂತ. ಸೊ ಫಂಕ್ಷನ್ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ನಡೆಯುತ್ತೆ, ಅದನ್ನು ಕೂಡ ಪ್ರತಿಯೊಬ್ಬರು ನೋಡಿರ್ತಾರೆ. ಸಿದ್ದರಾಮಯ್ಯ ಅವರು, ಮಾನ್ಯ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರು, DKಶಿ ಅವರು, ಸೊ ಎಲ್ಲರೂ ಕೂಡ ಅಷ್ಟೇ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ನೋಡ್ತಿರ್ಬೋದು ದೇವ ಆನೆ, ಈಗ ಕೃಷ್ಣ ಆನೆ ಅಂದ್ರೆ ಸಕ್ಕರೆ ಬೈಲಾನೆ ದುಬಾರೆ ಆನೆ ಕೂಡ ಈಗ ಒಟ್ಟಿಗೆ ಮೀಟ್ ಆಗಿರುವಂತದ್ದು. ಎಲ್ಲ ಒಟ್ಟಿಗೆ ಈಗ ಫ್ರೆಂಡ್ ಆಗಿದಾವೆ. 6 ಆನೆಗಳು ಕೂಡ ಇದಾವೆ. ಎಲ್ಲವೂ ಕೂಡ ಅಷ್ಟೇ ಅಡ್ಜಸ್ಟ್ ಆಗಿದಾವೆ. ದೂರ ದೂರ ಕೆಲವೊಂದು ಬಾರಿ ಕಟ್ಟಾಕ್ತಾರೆ, ಕೆಲವೊಂದು ಬಾರಿ ಹತ್ರದಲ್ಲಿ ಕಟ್ಟಾಕ್ತಾರೆ. ಇನ್ನು ಜಯಂತ ನೋಡಿರ್ಬೋದು ಯಾವ ರೀತಿ ಇದ್ದ ಆನೆ ಅಂತ. ಅದು ಕೂಡ ಜೈಜಾಂಟಿಕ್ ಆಗಿರುವಂತ ಆನೆ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಫ್ಯೂಚರ್ ನಲ್ಲಿ ದುಬಾರೆಗೆ ಯಾವ ರೀತಿ ವಿಸಿಟರ್ಸ್ ಬರ್ತಾ ಇದ್ರು, ಈ ಒಂದು ಕ್ಯಾಂಪ್ ಅಂದ್ರೆ ಏನ್ ಹೊಸದಾಗಿ ನಿರ್ಮಾಣ ಆಗ್ತಿದೆ ಆ ಪಳಮನೀರ್ Elephant camp ಕೂಡ ವಿಸಿಟರ್ಸ್ ಬರ್ತಾರೆ. ಆದ ಕಾರಣವೇ ಈ ರೀತಿ ದೊಡ್ಡದಾಗಿರುವಂತ ಸರ್ಕಲ್ ಅನ್ನ ಮಾಡಿರುವಂತದ್ದು. ಈ ಸರ್ಕಲ್ ಅಲ್ಲಿ ಆನೆಗಳನ್ನ ನಿಲ್ಲಿಸ್ತಾರೆ, ವಿಸಿಟರ್ಸ್ ಬರ್ತಾರೆ, ವಿಸಿಟರ್ಸ್ ನೋಡ್ಬೋದು, ದೂರದಿಂದ ಫೋಟೋವನ್ನ ತೆಗೆಸ್ಕೋಬಹುದು. ಸೊ ಈ ರೀತಿಯ ಒಂದು ಆನೆಗಳ ಜೊತೆ ಇಂಟ್ರಾಕ್ಷನ್ ಮತ್ತೆ ಮಕ್ಕಳಿಗೂ ಕೂಡ ಕರ್ಕೊಬಂದು ತೋರಿಸ್ಬೋದು. ಆದ ಕಾರಣವೇ ನೋಡ್ತಾ ಇರ್ಬೋದು ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡಿದ್ದಾರೆ ಆನೆಗಳಿಗೆ ಅಂತ. ಬಿಸಿಲು ಜಾಸ್ತಿ ಇರುವಂತ ಕಾರಣ ಆನೆಗಳಿಗೆ ನೀರು ಜಾಸ್ತಿ ಯಥೇಚ್ಛವಾಗಿ ಬೇಕಾಗತ್ತೆ. ಸೊ ಈ ರೀತಿ ಫೆಸಿಲಿಟೀಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಇದೆಯಲ್ಲ ಮುಂಚೆನೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ದುಬಾರಿಯಲ್ಲಿ ಯಾವ ರೀತಿ ಇದೆ ಅದನ್ನು ಕೂಡ ನೋಡಿರ್ತಾರೆ. ಆದ ಕಾರಣ ಒಂದು ಒಳ್ಳೆ ಕ್ಯಾಂಪ್ ಅನ್ನ ನಿರ್ಮಿಸಬೇಕು ಅಂತ ಪಳಮನೀರ್ನಲ್ಲಿ ಚಿತ್ತೂರು ಡಿಸ್ಟ್ರಿಕ್ಟ್ ನಲ್ಲಿ ತೀರ್ಮಾನ ಮಾಡಿ ಅದೇ ರೀತಿ ರೆಡಿ ಮಾಡಿದ್ದಾರೆ. ಎಲ್ರಿಗೂ ಕೂಡ ಖುಷಿ. ಅಲ್ಲಿರುವಂತ ಆಫೀಸರ್ಸ್ ಗಳು ಕೂಡ ಅಷ್ಟೇನೆ ತುಂಬಾ ತುಂಬಾನೇ ಶ್ರಮಿಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆನೆಗಳ ಒಂದು ಆರೋಗ್ಯ ವಿಚಾರ ಆಗಿರ್ಬೋದು, ಹೆಲ್ತ್ ಚೆಕಪ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿ ಆನೆಗಳನ್ನ ಚೆನ್ನಾಗಿ ನೋಡ್ಕೋಬೇಕು. ಯಾಕೆಂದ್ರೆ ಪವನ್ ಕಲ್ಯಾಣ್ ಅವರೇ ಪ್ರಾಮಿಸ್ ಮಾಡಿದ್ದಾರೆ, ಕರ್ನಾಟಕದ ಆನೆಗಳನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ, ನಮ್ಮ ಆನೆಗಳು ಇನ್ಮೇಲೆ ಅಂತ ಅವರೇ ಪ್ರಾಮಿಸ್ ಮಾಡಿದಾಗೆ ಆನೆಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಒಳ್ಳೆ ಫೀಡಿಂಗ್ ಆಗಿರ್ಬೋದು, ಟೈಮ್ ಟೈಮ್ಗೆ ಏನೇನ್ ಬೇಕು ಆನೆಗಳ ಹೆಲ್ತ್ ಚೆಕಪ್ ಇಂದ ಹಿಡಿದು ಆನೆಗಳ ಜೊತೆ ಇರುವಂತವ್ರಿಗೂ ಕೂಡ ಅಷ್ಟೇನೆ ಏನೇನ್ ಡೈಲಿ ರೊಟೀನ್ಗಳಲ್ಲಿ ಏನೇನ್ ಬೇಕಾಗುತ್ತೆ ಅವ್ರನ್ನೂ ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಮತ್ತೆ ನಿನ್ನೆ ವಿಶ್ವ ಪರಿಸರ ದಿವಸ ಆದಂತ ಕಾರಣ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಅಲ್ಲೂ ಕೂಡ ಮಾತನಾಡಿದಂತ ಅಧಿಕಾರಿಗಳು, ನಾವು ಈ ಒಂದು ಕ್ಯಾಂಪ್ ಡೆವಲಪ್ಮೆಂಟ್ ಗಾಗಿ ಏನೇನ್ ಮಾಡ್ಬೇಕು ಎಲ್ಲವನ್ನು ಕೂಡ ಮಾಡ್ತಾ ಇದೀವಿ, ಆನೆಗಳು ಚೆನ್ನಾಗಿರ್ಬೇಕು ಅಂತ ಅದಕ್ಕೂ ಕೂಡ ಅಷ್ಟೇ ನಾವು ಕೂಡ ಏನೇನು ಅದಕ್ಕೆ ಒಳ್ಳೊಳ್ಳೆ ಫುಡ್ ಗಳನ್ನ ಕೊಡ್ತಾ ಇದೀವಿ. ಆರೋಗ್ಯದಲ್ಲಿ ಕೂಡ ಉನ್ನತವಾಗಿ ಮತ್ತೆ ವೆಯ್ಟ್ ಗೇನ್ ಕೂಡ ಆಗುವಲ್ಲಿ ಆನೆಗಳು ಕೂಡ ಅಷ್ಟೇನೆ ಚೆನ್ನಾಗಿದಾವೆ, ಆರೋಗ್ಯವಾಗಿದೆ ಅಂತ ಅಧಿಕಾರಿಗಳು ಸಹ ಮಾತನಾಡುತ್ತಾರೆ. ನಿಮ್ಗೂ ಕೂಡ ಖುಷಿ ಆಯ್ತಾ ವಿನಾಯಕ ಮತ್ತೆ ಜಯಂತ್ ಈ ಒಂದು ಪಳಮನೀರ್ ಕ್ಯಾಂಪ್ಗೆ ಬಂದಿದ್ದು? ತಪ್ಪದೆ ಕಮೆಂಟ್ ಮಾಡಿ.